ಖಂಡ್ರೆ ರಿಯಾಕ್ಷನ್. ರಾಜ್ಯ ರಾಜಕೀಯದ ಬಗ್ಗೆ ಅಮಿತ್ ಶಾ ಚರ್ಚೆ, ಬಿಜೆಪಿ ನಾಯಕರಿಗೆ ಒಟ್ಟಾಗಿ ಹೋಗಲು ಸೂಚನೆ, ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆ. ಬೆಂಗಳೂರು ವಿವಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್, ಇನ್ಮುಂದೆ ಸ್ಟೂಡೆಂಟ್ಸ್ಗೆ ಸಿಗಲಿದೆ ಅಪಘಾತ ವಿಮೆ, ಕಾಲೇಜು ಪಾವತಿ ಶುಲ್ಕದಲ್ಲೇ ವಿಮೆ ಸೇರ್ಪಡೆ. ಇರಾನ್ ಇಸ್ರೇಲ್ ನಡುವೆ ತೀವ್ರಗೊಂಡ ಸಂಘರ್ಷ, ಯುದ್ಧ ಪೀಡಿತ ಭೂಮಿಯಿಂದ ಭಾರತೀಯರು ವಾಪಸ್, ದೆಹಲಿ ಏರ್ಪೋರ್ಟ್ಗೆ ಬಂದಿಳಿದ 290 ವಿದ್ಯಾರ್ಥಿಗಳು. ದೇಶಾದ್ಯಂತ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಯೋಗ ಮಾಡಿ ಆರೋಗ್ಯ ಪಡೆಯಿರಿ ಎಂದು ಸಂದೇಶ, ಬೆಂಗಳೂರು ಸೇರಿ ರಾಜ್ಯಾದ್ಯಂತ ಯೋಗ ಪ್ರದರ್ಶನ. ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇನ್ನು ಶಾಸಕ ಬಿಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರ ರಹಿತವಾದಂತಹ ಪಕ್ಷವಾಗಿದೆ. ಇನ್ನು ಭ್ರಷ್ಟಾಚಾರದಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಕ್ರಮವನ್ನ ತೆಗೆದುಕೊಳ್ತೇವೆ. ಕಾಂಗ್ರೆಸ್ ಜನಪ್ರಿಯತೆಯನ್ನ ಕಂಡು ಬಿಜೆಪಿಗರೇ ಕಂಗಾಲಾಗಿ ಹೋಗಿದ್ದಾರೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ. ನೋಡಿ, ಕಾಂಗ್ರೆಸ್ ತುಂಬಾ ಜನಪ್ರಿಯತೆಯನ್ನ ಪಡೆದುಕೊಳ್ತಾ ಇದೆ. ಯಾವ ವಿಚಾರವಾಗಿ ಅಂತ ನೋಡ್ತಾ ಹೋಗೋದಾದ್ರೆ ಶಾಸಕ ಬಿಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆದ ವಿಚಾರವಾಗಿ. ಯಾಕೆಂದ್ರೆ ಹಣ ಕೊಟ್ರೆ ಮಾತ್ರ ಮನೆ ಹಂಚಿಕೆ ಮಾಡ್ತಾ ಇದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಈ ಒಂದು ಆರೋಪದ ಕುರಿತಂತೆ ಶಾಸಕ ಬಿಆರ್ ಪಾಟೀಲ್ ಅವರು ವಸತಿ ಇಲಾಖೆಯ ಸಚಿವ ಜಮೀರ್ ಅಹಮದ್ ಅವರ PA ಅವರ ಹತ್ರ ಮಾತನಾಡ್ತಾರೆ, ಸರ್ಫರಾಜ್ ಖಾನ್ ಹತ್ರ. ಆ ಸಂದರ್ಭದಲ್ಲಿ ನಾನು ಚೆಕ್ ಮಾಡಿ ಹೇಳ್ತೀನಿ, ಯಾಕಂದ್ರೆ ಒಂದಲ್ಲ ಎರಡಲ್ಲ 900 ಮನೆಗಳ ಹಂಚಿಕೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಲಂಚವನ್ನ ತೆಗೆದುಕೊಂಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಇನ್ನ ಇದೇ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿಆರ್ ಪಾಟೀಲ್ ಹಾಗೆ ಸಚಿವ ಜಮೀರ್ ಅಹಮದ್ ಅವರ PA ಮಾತನಾಡಿರುವಂತಹ ಆ ಒಂದು ಕಾಲ್ ಕಾನ್ವರ್ಸೇಷನ್ ಆಡಿಯೋ ವೈರಲ್ ಆಗಿರುವಂತದ್ದು. ಇನ್ನ ಈ ಒಂದು ಆಡಿಯೋ ವೈರಲ್ ಕುರಿತಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ನೀಡಿದ್ದಾರೆ. ಏನ್ ಪ್ರತಿಕ್ರಿಯೆ ನೀಡಿದ್ದಾರೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇನ್ನ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರ ರಹಿತವಾದಂತಹ ಪಕ್ಷವಾಗಿದೆ. ಹಾಗಾದ್ರೆ 900 ಮನೆ ಲಂಚ ತಗೊಂಡ್ರಲ್ಲ 900 ಮನೆ ಹಂಚಿಕೆಗೆ, ಅದೇನು ಭ್ರಷ್ಟಾಚಾರನ ಅಥವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಆದ್ರೆ ಇವ್ರು ಮಾತ್ರ ಅದನ್ನ ಭ್ರಷ್ಟಾಚಾರ ಅಂತ ಒಪ್ಕೊಳ್ಳೋಕ್ ರೆಡಿ ಇಲ್ಲ. ಇನ್ನ ಭ್ರಷ್ಟಾಚಾರದಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅಂತ.
ಇನ್ನು ನವೆಂಬರ್ ತಿಂಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಮೈಸೂರಲ್ಲಿ ಸಚಿವ ಎಚ್.ಸಿ. ಮಹದೇವಪ್ಪ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ನೋಡಿ, ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಬದಲಾವಣೆಯ ಒಂದು ವಿಚಾರಗಳು ಆಗಾಗ ಮುನ್ನೆಲೆಗೆ ಬರ್ತಾನೆ ಇರುತ್ತೆ. ಮೈಸೂರಿನಲ್ಲಿ ಸಚಿವ ಎಚ್.ಸಿ. ಮಹದೇವಪ್ಪ ಈ ಕುರಿತಂತೆ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿ ಗಟ್ಟಿಯಾಗಿದೆ, ಹೀಗಾಗಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಎನ್ನುವಂತಹ ವಿಚಾರವೇ ಇಲ್ಲ ಎಂಬುದಾಗಿ ಹೇಳಿಕೆಯನ್ನ ನೀಡಿರುವುದು. ಆಪರೇಷನ್ ಕಮಲದಿಂದಲೇ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದು, ಇನ್ನ ಬಿಜೆಪಿಯವರು ಈಗ ಯಾವ ಆಪರೇಷನ್ ಮಾಡ್ತಾರೆ ಎನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ಇನ್ನ ಈ ಮೂಲಕ ಬಿಜೆಪಿ ನಾಯಕರ ವಿರುದ್ಧವಾಗಿ ಸಚಿವ ಎಚ್.ಸಿ. ಮಹದೇವಪ್ಪ ಕಿಡಿಕಾರಿದ್ದಾರೆ. ನೋಡಿ, ಯಾವ್ದಾದ್ರೂ ಒಂದು ವಿಚಾರ ಅಂದ್ರೆ ತುಂಬಾ ವೈರಲ್ ಆಗ್ತಾ ಇದೆ, ರಾಜ್ಯ ರಾಜಕೀಯದಲ್ಲಿ ಭಾರೀ ಸದ್ದು ಮಾಡ್ತಾ ಇದೆ, ಇನ್ನ ರಾಜ್ಯ ರಾಜಕೀಯವನ್ನೇ ತಲೆ ಕೆಳಗಾಗಿಸ್ತಾ ಇದೆ ಅಂತಂದಾಗ ಅಲ್ಲಿ ಎರಡು ವಿಚಾರ ಯಾವಾಗ್ಲೂ ಕೂಡ ಬರುತ್ತೆ. ಒಂದು ಕುರ್ಚಿ ವಿಚಾರ, ಅಂದ್ರೆ ಡಿ.ಕೆ. ಶಿವಕುಮಾರ್ ಅವರು ನೆಕ್ಸ್ಟ್ ಸಿಎಂ ಪಟ್ಟ ಅಲಂಕರಿಸ್ತಾರೆ, ಸಿಎಂ ಸಿದ್ದರಾಮಯ್ಯ ಅವರು ಬಿಟ್ಟು ಹೋಗ್ತಾರೆ, 2.5 ವರ್ಷ ಕಮಿಟ್ಮೆಂಟು, 2.5 ವರ್ಷ ಒಪ್ಪಂದ, ಅದು ಇದು ಇದು ಬರುತ್ತೆ. ಇಲ್ಲ ಅಂತಂದ್ರೆ ಜಾತಿ ಜನಗಣತಿ, ಈ ಎರಡೂ ವಿಚಾರಗಳು ಕೂಡ ಯಾವಾಗ್ಲೂ ಮುನ್ನೆಲೆಗೆ ಬರ್ತಾ ಇರುತ್ತೆ. ಇನ್ನ ಇದೇ ವಿಚಾರವಾಗಿ ಎಚ್.ಸಿ. ಮಹದೇವಪ್ಪ ಕೂಡ ಮಾತನಾಡಿರುವಂಥದ್ದು. ಇನ್ನ ಬಿಜೆಪಿ ನಾಯಕರ ವಿರುದ್ಧವಾಗಿ ಎಚ್.ಸಿ. ಮಹದೇವಪ್ಪ ಕಿಡಿಕಾರಿದ್ದಾರೆ. ನೋಡಿ, ಆಪರೇಷನ್ ಕಮಲದಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದು, ಇನ್ನ ಬಿಜೆಪಿಯವರು ಈಗ ಯಾವ ಆಪರೇಷನ್ ಮಾಡ್ತಾರೆ ಅಂತ ನಾನು ನೋಡ್ತೀನಿ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಬೆಂಗಳೂರಿನ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಇನ್ನ ವಿದ್ಯಾರ್ಥಿಗಳ ಬಹುದಿನದ ಬೇಡಿಕೆಯನ್ನ ವಿವಿ ಈಡೇರಿಸಿದೆ. ಬೆಂಗಳೂರು ವಿವಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಜ್ಞಾನಭಾರತಿ ವಿವಿಯಲ್ಲಿ ವಿದ್ಯಾರ್ಥಿಗಳಿಗೆ ವಿಮೆಯನ್ನ ಮಾಡಿಸಲಾಗ್ತಾ ಇದೆ. ಎಸ್, ಇನ್ನ ಈಗಾಗಲೇ ಜೀವನ ಮತ್ತು ಅಪಘಾತ ವಿಮೆ ನೀಡಲು ಮುಂದಾಗಿದೆ ಬೆಂಗಳೂರಿನ ವಿವಿ. ಈಗಾಗಲೇ ವಿವಿಯಲ್ಲಿ ಸಾಕಷ್ಟು ಅಪಘಾತಗಳಾಗಿದ್ವು. ಅಪಘಾತ ವಿಮೆ ಜಾರಿಗೆ ಒತ್ತಾಯಿಸಿದ್ರು ವಿದ್ಯಾರ್ಥಿಗಳು. ಹೀಗಾಗಿ ವಿದ್ಯಾರ್ಥಿಗಳ ಬೇಡಿಕೆಯನ್ನ ಈಡೇರಿಸಿದೆ ಬೆಂಗಳೂರು ವಿವಿ. ಹಾಗೆ ಜ್ಞಾನ ಭಾರತಿಯಲ್ಲಿನ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ವಿಮೆಯನ್ನ ಮಾಡಿಸಲಾಗುವುದು ಎನ್ನುವಂತಹ ಭರವಸೆಯ ಜೊತೆಗೆ ಇನ್ನ ವಿದ್ಯಾರ್ಥಿಗಳು ಏನ್ ಪೇ ಮಾಡ್ತಾರಲ್ವಾ, ಶುಲ್ಕ ಅಂದ್ರೆ ಫೀಸ್ ಕಟ್ತಾರಲ್ವಾ, ಅದರಲ್ಲೇ ವಿಮೆ ಸೇರ್ಪಡೆಯಾಗುತ್ತೆ ಅಂತ ಹೇಳಿರುವಂತದ್ದು. ಇನ್ನ ಈ ಕುರಿತಂತೆ ಬೆಂಗಳೂರು ವಿವಿಯ ಕುಲಪತಿ ಡಾಕ್ಟರ್ ಜೈಕರ್ ಶೆಟ್ಟಿ ಅವರು ಮಾತನಾಡಿದ್ದಾರೆ, ನೋಡ್ಕೊಂಡು ಬರೋಣ.
ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಲ್ಲಿ ಬಹುದಿನದ ಒಂದು ಬೇಡಿಕೆ ಇತ್ತು, ಆರೋಗ್ಯ ವಿಮಾ ಕಾರ್ಡನ್ನು ಕೊಡಬೇಕು ಅಂತ. ಅದರ ಬಗ್ಗೆ ನಾವು ನಮ್ಮ ಲಾಸ್ಟ್ ಟೈಮು ನಮ್ಮ ಆಯುಷ್ಮಾನ್ ಕಾರ್ಡ್ ಗವರ್ಮೆಂಟ್ ಆಫ್ ಇಂಡಿಯಾದಿದೆ, ಅದನ್ನು ನಾವು ಎಲ್ಲ ವಿದ್ಯಾರ್ಥಿಗಳಿಗೂ ನೋಂದಣಿ ಮಾಡಿ ನಮ್ಮ ರಿಜಿಸ್ಟರ್ ಅವ್ರ ಥ್ರೂ ಅದೆಲ್ಲ ಡಿಸ್ಟ್ರಿಬ್ಯೂಟ್ ಆಗಿದೆ. ಈ ಸಲನೂ ಪ್ರಧಾನಮಂತ್ರಿ ಜನಸುರಕ್ಷಾ ಯೋಜನೆ ಅಡಿಯಲ್ಲಿ ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಅದರ ಥ್ರೂ ಕಾರ್ಡ್ಸ್ ಕೊಡಬೇಕು ಮತ್ತು ಯಾರ್ಯಾರು ಅದರಲ್ಲಿ ಎಲಿಜಿಬಿಲಿಟಿ ಬರಲ್ಲ ಅವರಿಗೆ ಒಂದು ಬೇರೆ ಒಂದು ಸ್ಮಾಲ್ ನಾಮಿನಲ್ ಫೀಸ್ ವಿದ್ಯಾರ್ಥಿಗಳ ಮೂಲಕ ತಗೊಂಡು ಅವರಿಗೂ ಒಂದು ಇನ್ಸೂರೆನ್ಸ್ ಮಾಡಬೇಕು ಅನ್ನುವಂಥದ್ದು ಕೋರಿಕೆಯಾಗಿದೆ. ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ
ಇದು ಬಹಳಷ್ಟು ಸಹಾಯಕಾರಿ ಆಗ್ತದೆ. ಒಂದು ವಿಶ್ವವಿದ್ಯಾಲಯದಲ್ಲಿ ಕನಿಷ್ಠ 70,000 ರಿಂದ 80,000 ವಿದ್ಯಾರ್ಥಿಗಳು ಒಂದು ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡ್ತಾರೆ. ಹಂಗಾಗಿ ಅವರೆಲ್ರಿಗೂ ಏಕಕಾಲಕ್ಕೆ ಇನ್ಶೂರೆನ್ಸ್ ಇರುತ್ತೆ. ಕೆಲವ್ರಿಗೆ ಇರೋದೇ ಮನೆಯಿಂದನೇ ಮಾಡ್ತಿರ್ತಾರೆ, ಕೆಲವ್ರಿಗೆ ಮಾಡಿಸಿರೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಟೈಮಲ್ಲಿ ಏನು ಅವರು ಅಡ್ಮಿಷನ್ ಮಾಡ್ಕೊಂತಿರ್ತಾರೆ, ಅದರಲ್ಲೇ ಒಂದಷ್ಟು ಹಣನ ವಿದ್ಯಾರ್ಥಿಗಳಿಂದ ಪಡೆದುಕೊಂಡು ಇನ್ನೊಂದಷ್ಟು ಹಣ ಏನು ಶೇರಿಂಗ್ ಮಾಡಲಲ್ಲಿ PF ಫಂಡ್ನ ಯಾವ ರೀತಿ ಸಂಗ್ರಹ ಮಾಡ್ತಾರೋ ಆ ರೀತಿ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಮತ್ತು ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ನ ಬಳಸಿ ಹೆಂಗೆ ಒಂದು PFನ ಜನರೇಟ್ ಮಾಡ್ತಾರೆ, ಆ ರೀತಿ ವಿದ್ಯಾರ್ಥಿಗಳ ಕಾಂಟ್ರಿಬ್ಯೂಷನ್ ಮತ್ತು ವಿಶ್ವವಿದ್ಯಾಲಯದ ಎರಡು ಕಾಂಟ್ರಿಬ್ಯೂಷನ್ನ ಬಳಸಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಕೊಡೋದು ಬಹಳ ಅನುಕೂಲ ಆಗ್ತದೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಏನಾದರೂ ಅನಾನುಕೂಲ ಆದಾಗ ಅವ್ರ ಹತ್ರ ಫೈನಾನ್ಷಿಯಲಿ ಅವರು ಇಂಡಿಪೆಂಡೆಂಟ್ ಆಗಿರೋದಿಲ್ಲ. ಅವರು ಅರ್ನಿಂಗ್ ಕ್ಲಾಸ್ ಆಗಿದ್ರೆ ಅವ್ರ ಹತ್ರ ಒಂದಷ್ಟು ಹಣ ಇರುತ್ತೆ, ವಿದ್ಯಾರ್ಥಿಗಳ ಹತ್ರ ಹಣ ಇರೋದಿಲ್ಲ. ಹಂಗಾಗಿ ಈ ರೀತಿಯ ಒಂದು ಹೆಲ್ತ್ ಕಾರ್ಡ್ ಕೊಡೋ ಮೂಲಕ ಎಲ್ರಿಗೂ ಆರೋಗ್ಯದ ಭದ್ರತೆಯನ್ನು ಕೊಡುವಂಥದ್ದಾದ್ರೆ ವಿಶ್ವ.
ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ 11 ಆರ್ಸಿಬಿ ಅಭಿಮಾನಿಗಳು ಸಾವು ಪ್ರಕರಣ ಸಂಬಂಧಪಟ್ಟಂತೆ ಕೆಎಸ್ಸಿಎ ಖಜಾಂಚಿ ಹಾಗೆ ಕಾರ್ಯದರ್ಶಿಗೆ ವಿಚಾರಣೆಗೆ ಬರಲು ನೋಟಿಸ್ ಕೂಡ ನೀಡಲಾಗಿರುವಂಥದ್ದು. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ 11 ಅಭಿಮಾನಿಗಳು ಕಾಲ್ತುಳಿತದಿಂದ ಸಾವನ್ನಪ್ಪಿದ್ರು. ಈ ಒಂದು ಸಾವನ್ನಪ್ಪಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಎಸ್ಸಿಎ ಖಜಾಂಚಿ ಹಾಗೆ ಕಾರ್ಯದರ್ಶಿಗೆ ವಿಚಾರಣೆಗೆ ಬರಲು ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂಥದ್ದು. ಇಂದು ವಿಚಾರಣೆಗೆ ಹಾಜರಾಗೋಕೆ ಡಿಸಿ ಜಗದೀಶ್ ನೋಟಿಸ್ ಅನ್ನ ನೀಡಿದ್ದಾರೆ. ಬೆಂಗಳೂರು ನಗರದ ಡಿಸಿ ಜಿಲ್ಲಾಧಿಕಾರಿ ಜಗದೀಶ್ ಅವರ ನೇತೃತ್ವದಲ್ಲಿ ಈ ಒಂದು ಜೈರಾಮ್ಗೆ ನೋಟಿಸ್ ಅನ್ನ ನೀಡಿರುವಂತದ್ದು. ಬೆಂಗಳೂರು ನಗರ ಡಿಸಿ ಜಗದೀಶ್ ನೇತೃತ್ವದಲ್ಲಿ ಈ ತನಿಖೆ ಕೂಡ ನಡೀತಾ ಇದೆ. ನೋಡಿ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ಸಿಬಿ, ಕೆಎಸ್ಸಿಎ ಹಾಗೆ ಡಿಎನ್ಎ ಸಂಸ್ಥೆಗಳಿಗೂ ಕೂಡ ಹೈಕೋರ್ಟ್ ನೋಟಿಸ್ ಅನ್ನ ನೀಡಿತ್ತು. ಅದರ ಬೆನ್ನಲ್ಲೇ ಇದೀಗ ಕೆಎಸ್ಸಿಎ ಖಜಾಂಚಿ ಶಂಕರ್ ಮತ್ತೆ ಕಾರ್ಯದರ್ಶಿ ಜೈರಾಮ್ಗೆ ನೋಟಿಸ್ ಅನ್ನ ನೀಡಲಾಗಿರುವಂತದ್ದು. ಇವರಿಬ್ರು ಕೂಡ ಬೆಂಗಳೂರು ನಗರ ಡಿಸಿ ಜಗದೀಶ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ತನಿಖೆಗೆ ಸಹಕಾರವನ್ನ ನೀಡಬೇಕು, ಇವತ್ತು ವಿಚಾರಣೆಗೆ ಕೂಡ ಹಾಜರಾಗಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಒಂದು ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂತದ್ದು. ಇನ್ನ ಈ ಕಾಲ್ತುಳಿತ ಸಂಬಂಧಪಟ್ಟಂತೆ ಇದಕ್ಕೆಲ್ಲ ಏನ್ ಕಾರಣ? ಸರ್ಕಾರ ಕಾರಣವಾ ಅಥವಾ ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇ ಕಾರಣವಾ ಅಥವಾ ಪೊಲೀಸ್ ಇಲಾಖೆಯ ಒಂದು ಎಡವಟ್ಟ, ಇದೆಲ್ಲವೂ ಕೂಡ ತಿಳಿದು ಬರಬೇಕಿದೆ. ಹಾಗೆ ಇಲ್ಲಿ ಪ್ರಮುಖವಾಗಿ ಕೆಎಸ್ಸಿಎ ಹಾಗೆ ಅದರ ಜೊತೆಗೆ ಆರ್ಸಿಬಿ ಮತ್ತು ಡಿಎನ್ಎ ಸಂಸ್ಥೆಗಳಿಗೂ ಕೂಡ ಈಗಾಗಲೇ ನೋಟಿಸ್ ಅನ್ನ ನೀಡಲಾಗಿರುವಂತದ್ದು, ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ಕೂಡ ನೀಡಲಾಗಿರುವಂತದ್ದು.
ಕೇಂದ್ರ ಸಚಿವ ಅಮಿತ್ ಶಾ ಭೇಟಿ ಬಗ್ಗೆ ವಿಜಯೇಂದ್ರ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ಅಮಿತ್ ಶಾ ಜೊತೆ ರಾಜ್ಯದ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಕೇಂದ್ರ ಸಾಕಷ್ಟು ಬದಲಾವಣೆಗಳು ಕೂಡ, ಬೆಳವಣಿಗೆಗಳು ಕೂಡ ನಡೀತಾ ಇರುವಂತದ್ದು. ಅಮಿತ್ ಶಾ ಜೊತೆ ರಾಜ್ಯದ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆಯಾಗ್ತಾ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ ಕೂಡ ಒಡೆದು ಆಳುವಂತಹ ನೀತಿ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡುವ ಬಗ್ಗೆ ಮಾಹಿತಿಯನ್ನ ಕೂಡ ನೀಡಲಾಗಿದೆ. ನೋಡಿ, ಅಮಿತ್ ಶಾ ಅವರು ಕೂಡ ಈಗಾಗಲೇ ರಾಜ್ಯಕ್ಕೆ ಬಂದಿರುವಂತದ್ದು. ಮೊನ್ನೆ ಕಾಲೇಜಿನ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು, ಬೆಂಗಳೂರಿನಲ್ಲಿರುವಂತಹ ಒಂದು ಕಾಲೇಜು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಇನ್ನ ಕಾರ್ಯವೈಖರಿಯ ಬಗ್ಗೆ ವಿಪಕ್ಷವಾಗಿ ನಮಗೂ ಕೂಡ ಜವಾಬ್ದಾರಿ ಇದೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಅದರ ಜೊತೆಗೆ ಇನ್ನ ವಿಪಕ್ಷದಲ್ಲಿ ಸ್ಥಾನ ಇದ್ರೂ ಕೂಡ ನಮಗೆ ಹೆಚ್ಚು ಜವಾಬ್ದಾರಿ ಇದೆ ಅಂತ BY Vijayendra ಅವರು ಕೂಡ ತಮ್ಮನ್ನ ತಾವು ಸಮರ್ಥನೆಯನ್ನ ಮಾಡ್ಕೊಂಡಿರುವಂತದ್ದು. ಇಲ್ಲೂ ಕೂಡ ಈಗ ರಾಜ್ಯ ಬಿಜೆಪಿಯಲ್ಲೂ ಕೂಡ ಕುರ್ಚಿ ಬದಲಾವಣೆ. ಅದು ಯಾವ ಕುರ್ಚಿ ಅಂತಂದ್ರೆ ರಾಜ್ಯಾಧ್ಯಕ್ಷರ ಪಟ್ಟ ಬೇರೊಬ್ಬರ ಪಾಲಾಗುತ್ತಾ ಅಥವಾ ವಿಜಯೇಂದ್ರ ಅವರೇ ಮುಂದುವರಿತಾರಾ ಎನ್ನುವಂತಹ ಪ್ರಶ್ನೆ ಇರುವಂತದ್ದು. ಏನ ಈ ಕುರಿತಂತೆ ಏನೆಲ್ಲ ಚರ್ಚೆಗಳಾಗಿರಬಹುದು ಎನ್ನುವಂತಹ ಒಂದಷ್ಟು ಕುತೂಹಲಗಳು ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ ಈಗ ಕಾಂಗ್ರೆಸ್ ಸರ್ಕಾರ ವಿಪಕ್ಷವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿಯೂ ಕೂಡ ಹೋರಾಟವನ್ನು ನಡೆಸಬೇಕಾಗುತ್ತೆ. ರಾಜ್ಯದಲ್ಲಿ ಒಂದಷ್ಟು ಮಹತ್ವದ ಬೆಳವಣಿಗೆಗಳು ಕೂಡ ನಡೀತಾ ಇದೆ. ನೋಡಿ, ಇತ್ತೀಚೆಗೆ ಆದಂತಹ RCB ಕಾಲ್ತುಳಿತ ಆಗಿರಬಹುದು, ಹಾಗೆ ನಿನ್ನೆ ಮೊನ್ನೆ ಕೇಳಿ ಬಂದಂತಹ ಮನೆ ಹಂಚಿಕೆ ಆರೋಪ ಆಗಿರಬಹುದು, ಹಾಗೆ ಭ್ರಷ್ಟಾಚಾರ ಆಗಿರಬಹುದು, ಇವೆಲ್ಲವೂ ಕೂಡ ವಿಪಕ್ಷಗಳು ಇದರ ವಿರುದ್ಧವಾಗಿ ಹೋರಾಟವನ್ನು ನಡೆಸಬೇಕಾಗತ್ತೆ. ಹೀಗಾಗಿ ಒಗ್ಗಟ್ಟಾಗಿ ಒಂದು ಹೋರಾಟವನ್ನ ನಡೆಸಿ ಎನ್ನುವಂತಹ ಒಂದು ಸೂಚನೆಯನ್ನ ಕೂಡ ನೀಡಿರ್ತಾರೆ. ಯಾಕಂದ್ರೆ ಹೈಕಮಾಂಡ್ನಿಂದ ಬಂದಂತಹ ವರಿಷ್ಠರಾಗಿರ್ಬಹುದು, ಇನ್ನ ಗೃಹ ಸಚಿವರು, ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರು ಕೂಡ BY Vijayendra ಅವರ ಜೊತೆ ಚರ್ಚೆ ಮಾಡಿದ್ದಾರೆ. ಇನ್ನ ರೆಬಲ್ಸ್ ಈಗಾಗಲೇ ಒಂದು ಕಡೆ ಅದು ಒಂದು ಟೀಮ್ ಆಗಿ ಬದಲಾಗಿ ಹೋಗಿದೆ. ಇನ್ನ ಉಳಿದಂತಹ ನಾಯಕರು ಒಟ್ಟಾಗಿ ಹೋಗ್ಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಸೂಚನೆಗಳನ್ನ ಕೂಡ ನೀಡಿರುವಂತದ್ದು.
ಕೆಲವು ಹಿರಿಯ ಮುಖಂಡರು, ಗೃಹ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾಜಿ ಅವ್ರನ್ನ ಸುಮಾರು ಒಂದು 20-25 ನಿಮಿಷಗಳ ಕಾಲ ಸುದೀರ್ಘವಾಗಿ ರಾಜ್ಯದ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚೆನ ಮಾಡಿದ್ವಿ. ನಾವು ಕೂಡ ರಾಜ್ಯದಲ್ಲಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಡೆದಾಳುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ, ಯಾವ ರೀತಿ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ರಾಜ್ಯದ ರೈತರಿಗೆ, ಬಡವರಿಗೆ ಒಂದು ರೀತಿ ಶಾಪವಾಗಿ ಪರಿಣಮಿಸಿದೆ, ಇವೆಲ್ಲ ವಿಚಾರಗಳನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಅವರು ಕೂಡ ಬಹಳ ಸಮಾಧಾನ ಚಿತ್ರ ಆಲಿಸಿದ್ರು. ಜೊತೆಲಿ ಅವರು ಕೂಡ ನೇರವಾಗಿ ಒಂದು ಸಂದೇಶವನ್ನು ನೀಡಿದ್ದಾರೆ, ಇಲ್ಲ ನಾವು ಬರೋ ದಿನಗಳಲ್ಲೇ ಒಳ್ಳೆ ಅವಕಾಶ ಇದೆ ಪಕ್ಷಕ್ಕೆ, ಅದು ನಾವೆಲ್ಲರೂ ಸಹ ಪಕ್ಷದ ವ್ಯತ್ಯಾಸಗಳನ್ನ ಮರೆತು ನೀವೆಲ್ಲರೂ ಕೂಡ.
ಬನ್ನೇರುಘಟ್ಟ ಉದ್ಯಾನವನದಲ್ಲಿ ಇಡಿ ಅಧಿಕಾರಿಯದ್ದೇ ದರ್ಬಾರ್ ಎನ್ನುವಂತಾಗಿದೆ. ಇನ್ನ ಸರ್ಕಾರದ ಆದೇಶಕ್ಕೆ ಸೆಡ್ಡು ಹೊಡೆದ್ರ ಹಾಗಾದ್ರೆ ಅಧಿಕಾರಿ, ಇಡಿ ಅಧಿಕಾರಿ ದರ್ಬಾರನ್ನ ನಡೆಸ್ತಾ ಇದ್ದಾರೆ ಬನ್ನೇರುಘಟ್ಟ ಉದ್ಯಾನವನದಲ್ಲಿ. ಇನ್ನ ಸರ್ಕಾರದ ಆದೇಶಕ್ಕೆ ಸೆಡ್ಡು ಹೊಡೆದ್ರ ಹಾಗಾದ್ರೆ ಈ ಇಡಿ ಅಧಿಕಾರಿ ಸೂರ್ಯ ಸೇನ್ ಎನ್ನುವಂತಹ ಪ್ರಶ್ನೆ ಇರುವಂತದ್ದು. ಅದರ ಜೊತೆಗೆ ಬನ್ನೇರುಘಟ್ಟ ಉದ್ಯಾನವನದ ಇಡಿ ಅಧಿಕಾರಿ ಸೂರ್ಯ ಸೇನ್ ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಜೈವಿಕ ಉದ್ಯಾನವನ, ಆದ್ರೆ ವೈದ್ಯರಿಲ್ಲದೆ ಉದ್ಯಾನವನದಲ್ಲಿ ಪ್ರಾಣಿಗಳು ಮೃತಪಡ್ತಾ ಇದೆ. ಇದಕ್ಕೆಲ್ಲ ಯಾರ್ ಕಾರಣ ಹಾಗಾದ್ರೆ? ಇನ್ನ ಪಶುವೈದ್ಯರ ಕೊರತೆ ಇದೆ. ಆದ್ರೆ ಈ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ರ ಇಡಿ ಅಧಿಕಾರಿಗಳು? ಪತ್ರವನ್ನ ಬರೆದಿದ್ದಾರೆ ಎನ್ನಲಾಗ್ತಾ ಇದೆ. ರಾಜ್ಯ ಸರ್ಕಾರದಿಂದ ಪಶು ವೈದ್ಯಾಧಿಕಾರಿ ಕಿರಣ್ ಕುಮಾರ್ ನೇಮಕವನ್ನ ಮಾಡಿಕೊಳ್ಳಲಾಗಿರುವಂತದ್ದು. ಆದ್ರೆ ವೈದ್ಯಾಧಿಕಾರಿ ಕಿರಣ್ಗೆ ಆದೇಶ ಪತ್ರ ನೀಡೋಕೆ ನಿರಾಕರಣೆಯನ್ನ ಮಾಡಿದ್ದಾರಂತೆ ಇಡಿ ಅಧಿಕಾರಿಗಳು. ಸರ್ಕಾರಿ ಪಶು ವೈದ್ಯರು 2-3 ವರ್ಷಗಳಿಗೆ ವರ್ಗಾವಣೆ ಆಗ್ತಾ ಇದ್ದಾರೆ. ಇನ್ನ ಈಗಾಗಲೇ ನಾವು ಹೊರಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನ ನೇಮಕ ಮಾಡ್ತಾ ಇದ್ದೇವೆ. ಇನ್ನ ಈ ಬಗ್ಗೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಇಡಿ ಸೂರ್ಯ ಸೇನ್ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು.
ಸೊ ಈಗಾಗ ನಮ್ಮ ಹತ್ರ ಇನ್ನೊಂದು ಡಾಕ್ಟರ್ ಸೇರಿ 3 ಡಾಕ್ಟರ್ಸ್ ಆಲ್ರೆಡಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ಈಗ ಮೊನ್ನೆ ಮೊನ್ನೆ ಒಬ್ಬರು ವೆಟನರಿ ಆಫೀಸರ್ ಬಂದಿದ್ದಾರೆ. ಅವರದ್ದು ಸೇವೆ ಏನು ಅಂದ್ರೆ, ಈಗ ಆಲ್ರೆಡಿ ಅವರು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಸೊ ಅವರು ಈಗ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ ಬಂದಿರೋದ್ರಿಂದ ನಾವು ಮತ್ತೆ ನಮಗೆ ಅವರದ್ದು ಸೇವೆ ನಮಗೆ ಬೇಕಾಗಿಲ್ಲ. ನೀವು ಅವ್ರನ್ನ ಬೇಕಾದ್ರೆ ನೀವು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಲ್ಲಿ, ಯಾಕಂದ್ರೆ ಬ್ಯಾಂಗ್ಳೂರ್ ವೃತ್ತ ಏನಿದೆ, ಬ್ಯಾಂಗ್ಳೂರ್ ಸರ್ಕಲ್ ಏನಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ, ಆ ಸರ್ಕಲ್ ಅಲ್ಲಿ ನಮಗೆ ಡಾಕ್ಟರ್ ಕೊರತೆಗಳಿದೆ. ಸೊ ಆ ಸರ್ಕಲ್ ಅಲ್ಲಿ ಬೇಕಾಗಿರೋ ಡಾಕ್ಟರ್ನ ನೀವು ಅಲ್ಲಿ ಬಳಸ್ಕೊಳ್ಳಿ ಅಂತ ಹೇಳಿ ನಾವು ವಾಪಸ್ ಅವರನ್ನ ನಾವು ನಮ್ಮ ಮೆಂಬರ್ ಸೆಕ್ರೆಟರಿ ಮತ್ತೆ principal chief conservator of forest, chief wildlife warden ಯಾರಿದ್ದಾರೆ ಅವರ ವ್ಯಾಪ್ತಿಯಲ್ಲಿ ಬರ್ತದೆ. ಅವ್ರಿಗೆ ನಾವು ಪತ್ರ ಬರೆದಿದ್ದೀವಿ. ಯಾಕಂದ್ರೆ ನಮಗೆ ರೆಸ್ಕ್ಯೂಸ್ ಸುಮಾರು ಬರ್ತದೆ. ರಾಮನಗರ ಜಿಲ್ಲೆ, ಚಿಕ್ಕಬಳ್ಳಾಪುರ, ಕೋಲಾರ, ಈ ಎಲ್ಲಾ ಜಿಲ್ಲೆಗಳಿಂದ ರೆಸ್ಕ್ಯೂಸ್ ಬರ್ತದೆ. ಅವಾಗ ನಾನು ನನ್ನ ಡಾಕ್ಟರ್ ಕಳ್ಸಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಡಾಕ್ಟರ್ಸ್ ಆರ್ ಝೂ ಸ್ಪೆಷಲಿಸ್ಟ್. ಝೂನಲ್ಲಿ ಇರುವ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ನಮಗೆ ಡಾಕ್ಟರ್ ಬೇಕು. ಸೊ ಆ ನಿಟ್ಟಿನಲ್ಲಿ ಅವ್ರನ್ನ ನೀವು ಅಲ್ಲಿ ಬೆಳೆಸ್ಕೊಳ್ಳಿ ಅಂತ ಹೇಳಿ ವಾಪಸ್ ಕಳಿಸಿದ್ವಿ. ಸೊ ಈಗಾಗ ನಮ್ಮ ಹತ್ರ.
ಹೇಳೋಕೆ ದೊಡ್ಡ ಊರು ಬೆಂಗಳೂರು, ಆದ್ರೆ ಇಲ್ಲಿ ಇರೋಕೆ ಮನೆಯೂ ಕೂಡ ಇಲ್ಲ. ಒಂದೊತ್ತಿನ ಊಟಕ್ಕೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ಗೋಳಾಟ ಕೇಳೋರಿಲ್ವಾ ಅಂತ ಅಲ್ಲಿನ ನಿವಾಸಿಗಳು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಇಂಥದ್ದೊಂದು ಘಟನೆ ಬೆಂಗಳೂರಿನ ಗವಿಪುರ ಗುಟ್ಟಳ್ಳಿ ಹಾಗೆ ಮಡಿವಾಳ ಮಾಚಯ್ಯ ವಾರ್ಡ್ ನಲ್ಲಿ ಇರುವಂತದ್ದು. ನೋಡಿ, ನಮ್ಮ ಗೋಳಾಟವನ್ನ ಕೇಳೋರೇ ಇಲ್ವಾ ಅಂತ ಗೋಗರಿತಾ ಇದ್ದಾರೆ. ಬೆಂಗಳೂರಿನ ಗವಿಪುರ ಗುಟ್ಟಹಳ್ಳಿ ಹಾಗೆ ಮಡಿವಾಳ ಮಾಚಯ್ಯ ವಾರ್ಡ್ 6 ವರ್ಷಗಳ ಹಿಂದೆ ಮನೆ ಕಟ್ಕೊಡ್ತೀವಿ ಅಂತ ಮನೆಯನ್ನ ಖಾಲಿ ಮಾಡಿಸಿದ್ರು. ಇನ್ನ 2 ವರ್ಷಕ್ಕೆ ಮನೆ ಕೆಲಸ ಮುಗಿಯುತ್ತೆ ಅಂತ ಹೇಳ್ದವರು 3 ವರ್ಷ ಆದ್ರೂ ಕೂಡ ಪತ್ತೆನೇ ಇಲ್ಲ. ಕಳೆದ 6 ವರ್ಷಗಳಿಂದ ಬಾಡಿಗೆ ಮನೆಯಲ್ಲೇ ಜೀವನವನ್ನ ನಡೆಸ್ತಾ ಇದ್ದಾರೆ ಅಲ್ಲಿನ ನಿವಾಸಿಗಳು. ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯ ನಡುವೆ ಏನು ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಇನ್ನ ಯಂತ್ರೋಪಕರಣ ಬಂದ ಮೇಲಂತೂ ಇಡೀ ಜೀವನ ನಡ್ಸೋಕೆ ಸಾಧ್ಯವಾಗ್ತಾ ಇಲ್ಲ. ಬಟ್ಟೆ ತೊಳೆಯೋ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೂ ಕೂಡ ನಮ್ಗೆ ಈಗ ಆ ಕೆಲಸವೂ ಕೂಡ ಇಲ್ಲ. ನಮ್ಮ ಅಶ್ವವೇಗ ನ್ಯೂಸ್ ಬಳಿ ಅಲ್ಲಿನ ನಿವಾಸಿಗಳು ಅವರ ಅಳಲನ್ನ ತೋಡ್ಕೊಂಡಿದ್ದಾರೆ. ಇರೋಕೆ ಮನೆಯೂ ಕೂಡ ಇಲ್ಲ, ಒಂದೊತ್ತಿನ ಊಟಕ್ಕೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನೋಡಿ, 6 ವರ್ಷಗಳ ಹಿಂದೆ ಹೇಳುತ್ತೆ ಸರ್ಕಾರ ಮನೆ ಖಾಲಿ ಮಾಡಿಸುತ್ತೆ, ನಾವು ನಿಮ್ಗೆ ಮನೆ ಕಟ್ಕೊಡ್ತೀವಿ ಅಂತ. ಆದ್ರೆ ಮನೆ ಕಟ್ಕೊಡ್ತೀವಿ ಅಂತ ಹೇಳ್ದವರು ಇಲ್ಲಿವರೆಗೂ ಕೂಡ ಮನೆಯನ್ನ ಕಟ್ಕೊಡ್ತಾ ಇಲ್ಲ. ಇನ್ನ ಇಲ್ಲಿರೋರೆಲ್ಲರೂ ಕೂಡ ಬಟ್ಟೆಯನ್ನ ತೊಳೆದು ಜೀವನವನ್ನ ಸಾಗಿಸ್ತಾ ಇರುವಂತಹ ಜನರಾಗಿದ್ದಾರೆ. ಇನ್ನ ಯಂತ್ರೋಪಕರಣ ಬಂದಾದ್ಮೇಲೆ ನಮ್ಮ ಕೆಲಸಕ್ಕೆ ಹೊಡೆತ ಬಿದ್ದಿದೆ ಅಂತ ಆ ಒಂದು ಅಳಲನ್ನ ಕೂಡ ತೋಡ್ಕೊಂಡಿರುವಂತದ್ದು. ಎಸ್, ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ಅಲ್ಲಿನ ಸ್ಥಳೀಯರು ನೋಡ್ಕೊಂಡ್ ಬರೋಣ.
ಮನೆ ಒಂದೇ ಸಮಸ್ಯೆ ಅಲ್ಲ ಮೇಡಮ್, ಎಲ್ಲ ಪ್ರತಿಯೊಂದೂ ಸಮಸ್ಯೆ. ಮಕ್ಕಳು ಸ್ಕೂಲ್ ಓದಿಸೋದಾಗಲಿ, ಇವಾಗ ಬಾಡಿಗೆಗಳೆಲ್ಲ ಜಾಸ್ತಿ ಮಾಡ್ತಾರೆ, ಇಲ್ಲೂ ಕಟ್ಟಬೇಕು ಅಲ್ಲೂ ಕಟ್ಟಬೇಕು, ಎಲ್ಲ ಕಡೆನೂ ಸಮಸ್ಯೆ ಮೇಡಮ್. ಮನೆ ಒಂದಿದ್ರೆ ಇಲ್ಲಿ ಇವಾಗ ಊಟ ನಾಷ್ಟ ತಿನ್ನೋಕ್ಕೂ ತೊಂದರೆ. ಇವಾಗ ಬೆಳಗ್ಗೆ ಬಂದರೆ ಸಂಜೆ ಹೋಗ್ಬೇಕು, ಉಪವಾಸ ಇದ್ದೇ ಕೆಲಸ ಮಾಡೋದು. ಇವಾಗ ಮಳೆಗಾಲ, ಬಟ್ಟೆಗಳು ಮಡಿಕೊಳ್ಳೋಕ್ಕೂ ಜಾಗ ಇಲ್ಲ, ಎಲ್ಲನೂ ಸಮಸ್ಯೆ ಮೇಡಮ್, ಯಾವುದೂ ಕರೆಕ್ಟ್ ಇಲ್ಲ. ಹ್ಞೂ.
ಎಲ್ಲ ಮಾಡ್ಕೊಂಡಿದ್ದೀವಿ ಮೇಡಮ್, ಎಲ್ಲ ಮಾಡ್ಕೊಂಡಿದ್ದೀವಿ.
ಮಾಡ್ಕೊಂಡಿದ್ದೀರಾ ನಮ್ಗೆ?
ಇಲ್ಲಿ ನಮ್ಮದು ನೋಡಿ, ಫಸ್ಟ್ ಆಫ್ ಆಲ್ ಅಸಂಘಟಿತ ವಲಯ ನಮ್ಮದು, ಅದನ್ನ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಇಷ್ಟೇ ನಾವು ಕೇಳ್ಕೊಳ್ಳೋದು. ನಮ್ಮ ಅಸಂಘಟಿತ ಕ್ಷೇತ್ರ ನಮ್ಮದು, ಅದನ್ನ ದುರುಪಯೋಗ ಮಾಡ್ಕೊಬೇಡಿ ದಯವಿಟ್ಟು ನೀವು. ಹಾಂ, ನೀವು ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗನೂ ನೀವು ನಮಗೆ ಮನೆಗಳು ನಮಗೆ ಕೊಟ್ಟು ನಿಮ್ಮ ದುಡ್ಡು ಏನಿದೆ ನೀವು ತಗೊಳ್ಳಿ. ನಾವು ಅಲ್ಲಿ ಕಟ್ಟೋ ದುಡ್ಡನ್ನ ಇಲ್ಲೇ ಕಟ್ತೀವಿ.
ಸರ್, ಇದೆಲ್ಲವೂ ಈಗ ನೋಡಿ, ನೀವು ಬಾಡಿಗೆ ಮನೇಲಿ ಇರ್ತಿದ್ದೀರಾ, ದಿನಕ್ಕೆ ಏನೋ ಒಂದು ತಿಂಗಳಿಗೆ ಇಂತಿಷ್ಟು ಅಂತ ಬರುತ್ತೆ, ಇದೆಲ್ಲ ಒಂದು ಕಡೆಗೆ, ಜೊತೆಗೆ ಬಾಡಿಗೆ ಕಟ್ಟಬೇಕು. ಈಗ ಎಲ್ಲದರ ರೇಟ್ಗಳು ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಜಂಪ್ ಆಗ್ತಾ ಇದ್ದಾವೆ. ನಿಮ್ಮ ಉದ್ಯೋಗದಲ್ಲೂ ಸಹ ರೇಟ್ ಜಂಪ್ ಆಗ್ತಿದ್ಯಾ?
ಜಂಪ್ ಆಗುತ್ತೆ, ಆದರೆ ನಾವು ಅಷ್ಟು ಸುಲಭನಾಗೆ ಕಸ್ಟಮರ್ಸ್ ಹತ್ರ ನಾವು ಚಾರ್ಜ್ ಮಾಡೋಕ್ಕಾಗಲ್ಲ. ತುಂಬ ಪ್ರಶ್ನೆಗಳು ಮಾಡ್ತಾರೆ, ನಾವು ಬದುಕೋದೇ ಕಷ್ಟ. ಹಾಂ, ಇವಾಗ ಒಂದು ಪೀಸಿಗೆ ನಾವು 10 ರೂಪಾಯಿ ತೊಗೋತಾ ಇದ್ದೀವಿ ಒಗ್ಯಕ್ಕೆ, 12 ರೂಪಾಯಿ ಮಾಡಬೇಕು ಈಗಿನ ಪರಿಸ್ಥಿತಿನಲ್ಲಿ. ಯಾವ ಸರ್ಕಾರ ಬಂದರೂ ಬೆಲೆ ಏರಿಕೆ ಮೇಲೆ ಕಣ್ಣು ಫಸ್ಟ್ ಹಾಕೋದೇ ಬೆಲೆ ಏರಿಕೆ ಮೇಲೆ, ಹಾಲ್ ಮೇಲೆ ಹಾಕ್ತಾರೆ.
ನದಿಯಲ್ಲಿ ಕಾಲು ಜಾರಿ ಮಹಿಳೆ ಮೃತಪಟ್ಟಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 4ನೇ ದಿನ ಕೃಷ್ಣಾ ನದಿ ದಡದಲ್ಲಿ ಮಹಿಳೆಯ ಮೃತದೇಹ ಪತ್ತೆಯಾಗಿದೆ. 4 ದಿನಗಳ ಹಿಂದೆ ಮಹಿಳೆ ಕಾಲು ಜಾರಿ ನದಿಯಲ್ಲಿ ಮೃತಪಟ್ಟಿದ್ರು. ಇನ್ನ ಈ ಕುರಿತಂತೆ 4ನೇ ದಿನ ಕೃಷ್ಣಾ ನದಿ ದಡದಲ್ಲಿ ಮಹಿಳೆಯ ಮೃತದೇಹ ಪತ್ತೆಯಾಗಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಇನ್ನ ನದಿಗೆ ಬಾಗಿನ ಅರ್ಪಿಸೋಕೆ ಅಂತ ಸಂಗೀತಾ ಮಾಂಜರೇಕರ್ ಎನ್ನುವಂತಹ ಮಹಿಳೆ ಹೋಗಿದ್ರು. ಜೂನ್ 17ನೇ ತಾರೀಕು ಇನ್ನು ಮಾಂಜುರಿ ಗ್ರಾಮದಲ್ಲಿ ಬಾಗಿನ ಅರ್ಪಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರು. 4 ದಿನಗಳಿಂದ ಮಹಿಳೆಗಾಗಿ ಶೋಧ ಕಾರ್ಯವನ್ನ ಕೂಡ ನಡೆಸಿದ್ರು ಎಸ್ಡಿಆರ್ಎಫ್ ಹಾಗೆ ಎನ್ಡಿಆರ್ಎಫ್ ಸಿಬ್ಬಂದಿಗಳು. ಇನ್ನು ಅಂಕಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿತ್ತು. ಆದರೆ ಮಹಿಳೆಯ ಮೃತದೇಹ 4ನೇ ದಿನದಲ್ಲಿ ದೊರಕಿರುವಂಥದ್ದು. 40 ವರ್ಷದ ಸಂಗೀತ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನ ಮಾಂಜುರಿ ಗ್ರಾಮದಿಂದ 2 ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿ ದಡದಲ್ಲಿ ಪತ್ತೆಯಾಗಿರುವಂಥದ್ದು. 40 ವರ್ಷದ ಮಹಿಳೆ ಸಂಗೀತಾ ಮಾಂಜುರೇಕರ್. ಎಸ್ಡಿಆರ್ಎಫ್ ಹಾಗೆ ಎನ್ಡಿಆರ್ಎಫ್ ಜಂಟಿ ಕಾರ್ಯಾಚರಣೆಯ ಮೂಲಕ ಮಹಿಳೆಯ ಮೃತದೇಹವನ್ನ ಹೊರತೆಗೆದಿರುವಂಥದ್ದು. ಇನ್ನು ಅಧಿಕಾರಿಗಳ ವರ್ಗಾವಣೆ ಸಂಬಂಧ ಸಿಎಂ ಭೇಟಿ ವಿಚಾರವಾಗಿ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದು, ನಮ್ಮ ಗಮನಕ್ಕೆ ಎಲ್ಲಾ ವರ್ಗಾವಣೆ ಬರಬೇಕು ಅಂತೇನಿಲ್ಲ, ಎಂಎಲ್ಎ ತಾಲೂಕು ಮಟ್ಟದ ಅಧಿಕಾರಿಗಳ ವರ್ಗಾವಣೆ ಮಾಡ್ತಾರೆ, ಇನ್ನ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಶಾಸಕರು ಹೇಳಿದ ಹಾಗೆ ವರ್ಗಾವಣೆಯನ್ನ ಮಾಡ್ತಾರೆ ಎನ್ನುವಂತಹ ಮಾತುಗಳನ್ನು ಆಡಿರುವಂಥದ್ದು. ವರ್ಗಾವಣೆಯಲ್ಲಿ ನಮಗೆ ಬಹಳ ಆಸಕ್ತಿ ಇಲ್ಲ. ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು. ನೋಡಿ, ಅಧಿಕಾರಿಗಳ ವರ್ಗಾವಣೆ ಆಗ್ತಾ ಇದೆ. ಅಧಿಕಾರಿಗಳ ವರ್ಗಾವಣೆಯ ಸಂಬಂಧ ಇದೀಗ ಬೆಳಗಾವಿಯಲ್ಲೇ ಸಚಿವ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಎಸ್, ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ಸರಿ.
ಹಂಗ ಇರುವ 400-500 ಟ್ರಾನ್ಸ್ಫರ್ ಆಗ್ತಾವ. ಒಂದ್ ಆ ಕಡೆ ಈ ಕಡೆ ಆಗ್ತಿರ್ತಾವ. ಮತ್ತೇನಿಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ MLAಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಾಡಿದಾಗ MLAಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನಾದ್ರ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದ್ ಮುಂದೆ ಆಗ್ತದೆ. ಹಿಂದೂ ಕೂಡ ಆಗಿದೆ ಹಿಂದಿನ ಅವಧಿಯಲ್ಲಿ. ಟ್ರಾನ್ಸ್ಫರ್ ಬಂದಾಗ ಆಗೋದು ಎಲ್ಲರಿಗೂ ಒಂದೊಂದು ಪೋಸ್ಟ್ 3 ಜನ ಕೇಳ್ತಾರೆ, 3 ಜನ ಮಾಡೋಕ್ಕಾಗೋಲ್ಲ. ಒಂದು ಸರಿ ಒಂದೇ ಮಾಡ್ಬೇಕಾಗ್ತದೆ, ಮುಂದಿನ ಸಾರಿ ಅಡ್ಜಸ್ಟ್ ಮಾಡ್ತೀವಿ ಅಷ್ಟೇ.
ಸರಿ.
ಮತ್ತಷ್ಟು ಸುದ್ದಿ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ಏನ್ ಗುರುಜಿ ಈ ಯೋಗದ ಪ್ರಾಮುಖ್ಯತೆ ಏನು?
ಯೋಗದಲ್ಲಿ ಏನ್ ಇಲ್ಲ ಅನ್ನೋದಕ್ಕಿಂತ ಏನಿದೆ ಅಂತ ಕೇಳೋದು, ಎಲ್ಲವೂ ಇದೆ.
ಚಿಕ್ಕ ವಯಸ್ಸವ್ರು ಮಾಡಬೇಕು ಅಥವಾ ಮಧ್ಯಮ ವಯಸ್ಕರು ಮಾಡಬೇಕು ಅಥವಾ ವೃದ್ಧರು ಮಾಡಬೇಕು?
5 ವರ್ಷದ ಮಗುವಿನಿಂದ 90 ವರ್ಷದ ವಯಸ್ಸಾಗಿರೋ ತಕ್ಕನ ಮಾಡ್ತಕ್ಕಂಥದ್ದು.
ಯೋಗಂ ಕ್ಷೇಮಂ ಇಂದು ಬೆಳಗ್ಗೆ 10:27ಕ್ಕೆ.
ನಿತ್ಯಾನಂದ ಸ್ವಾಮಿ ಎಲ್ಲಿದ್ದಾನೆ? ಕೈಲಾಸವನ್ನ ಕಟ್ಟಿದ್ದು ಹೇಗೆ? ಸ್ವಯಂ ಘೋಷಿತ ದೇವಮಾನವನ ಶಿಷ್ಯೆ ಬಿಚ್ಚಿಟ್ಟ ರಹಸ್ಯವೇನು? ಕೈಲಾಸ ಎಲ್ಲಿದೆ? ನನಗೂ ವೀಸಾ ಕೊಡಿ ಎಂದ ನ್ಯಾಯಾಧೀಶರು. ಕೈಲಾಸದ ಕಥೆ ವೀಕ್ಷಿಸಿ ಬೆಳಗ್ಗೆ 11:27ಕ್ಕೆ.
Welcome back. Iran ಮತ್ತು ಇಸ್ರೇಲ್ ಎರಡೂ ರಾಷ್ಟ್ರಗಳ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಕ್ಷಣದಿಂದ ಕ್ಷಣಕ್ಕೆ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಈ ಒಂದು ಸಂಘರ್ಷ 9ನೇ ದಿನಕ್ಕೆ ಕಾಲಿಟ್ಟಿದೆ. ಇರಾನ್ ಮತ್ತು ಇಸ್ರೇಲ್ ಎರಡೂ ರಾಷ್ಟ್ರಗಳ ಸಂಘರ್ಷ 9ನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನ ಇರಾನ್ ಡ್ರೋನ್ ಅನ್ನ ಇಸ್ರೇಲ್ ಹೊಡೆದುರುಳಿಸಿದೆ. 9ನೇ ದಿನಕ್ಕೆ ಕಾಲಿಟ್ಟಂತಹ ಇರಾನ್ ಮತ್ತು ಇಸ್ರೇಲ್ ವಾರ ಹಾಗೆ ಟೆಲ್ ಅವೀವ್ ಮೇಲೆ ಡ್ರೋನ್ಗಳಿಂದ ಅಟ್ಯಾಕ್ ಕೂಡ ಮಾಡಲಾಗಿರುವಂಥದ್ದು. ಡ್ರೋನ್ಗಳನ್ನ ಹೊಡೆದುರುಳಿಸಿದೆ ಇಸ್ರೇಲ್. ಇರಾನ್ನ ಪವಿತ್ರ ನಗರವಾದ ಕೋಮ್ ಮೇಲೆ ಇಸ್ರೇಲ್ ದಾಳಿಯನ್ನ ಕೂಡ ನಡೆಸಿತು. ವಸತಿ ಕಟ್ಟಡವೊಂದರ ಮೇಲೆ ಬಾಂಬ್ ಕೂಡ ಹಾಕಿರುವಂಥದ್ದು. ಅದರ ಜೊತೆಗೆ ಇನ್ನ ಈ ದಾಳಿಯಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ, ನಾಲ್ವರು ಗಾಯಗೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿತ್ತು. ಕೋಮ್ ನಗರದಲ್ಲಿನ ಇನ್ನ ಇರಾನ್ನ ಒಂದು ಮಹತ್ವದ ಪೋಡೋ ಯುರೇನಿಯಂ ಪುಷ್ಟೀಕರಣ ಘಟಕ ಕೂಡ ಇರುವಂಥದ್ದು. CNN ಹಾಗೆ ಕೆಲವೊಂದಷ್ಟು ವರದಿಗಳು ಕೂಡ ಈ ಕುರಿತಂತೆ ಒಂದು ಮಹತ್ವದ ಘೋಷಣೆಯನ್ನ ಕೂಡ ಮಾಡಿರುವಂಥದ್ದು. ಟೆಲ್ ಅವೀವ್ ಮೇಲೆ ಡ್ರೋನ್ಗಳು ಅಟ್ಯಾಕ್ ಅನ್ನ ಮಾಡಿರುವಂಥದ್ದು. ಅಟ್ಯಾಕ್ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಅಲ್ಲಿನ ಕಟ್ಟಡಗಳು ಛಿದ್ರವಾಗಿದೆ, ಧ್ವಂಸವಾಗಿದೆ. ಅಲ್ಲಿನ ನಾಗರಿಕರು ತಮ್ಮ ಜೀವನ ಉಳಿಸ್ಕೊಳ್ಳೋಕೆ ಬಂಕರ್ಗಳತ್ತ ಓಡ ಹೋಗ್ತಾ ಇದ್ದಾರೆ. ಇರಾನ್ ಮತ್ತು ಇಸ್ರೇಲ್ ವಾರ್ ಈಗ 9ನೇ ದಿನದಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ಯುದ್ಧದ ವಾತಾವರಣ ಅಲ್ಲಿ ನಿರ್ಮಾಣವಾಗಿರುವಂಥದ್ದು. ಎರಡೂ ರಾಷ್ಟ್ರಗಳು ಕೂಡ ಮಾತನಾಡಬೇಕಾಗಿದೆ. ವಿಶ್ವಸಂಸ್ಥೆ ಕೂಡ ಮಧ್ಯಸ್ಥಿಕೆಯನ್ನ ವಹಿಸಬೇಕಾಗಿದೆ. ಇರಾನ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ ಅಮೆರಿಕ ಒಂದು ಕಡೆ, ಇನ್ನೊಂದು ಕಡೆ ಇಸ್ರೇಲ್ಗೆ G7 ರಾಷ್ಟ್ರಗಳು ಬೆಂಬಲವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇನ್ನ ಇರಾನ್ ಮತ್ತು ಇಸ್ರೇಲ್ ಈ ಒಂದು ಸಂಘರ್ಷ ಎಲ್ಲಿವರೆಗೂ ಮುಂದುವರಿಯುತ್ತೆ ಕಾದ್ ನೋಡ್ಬೇಕಾಗಿದೆ.
ಇರಾನ್ ಡ್ರೋನ್ನ ಹೊಡೆದುರುಳಿಸಿರುವಂತದ್ದು ಇಸ್ರೇಲ್. ಟೆಲ್ ಅವೀವ್ ಮೇಲೆ ಡ್ರೋನ್ಗಳಿಂದ ಅಟ್ಯಾಕ್ ಆಗಿರುವಂತದ್ದು. ನೋಡಿ, ಇಲ್ಲಿ ಇಸ್ರೇಲ್ ಆಗಿರ್ಬೋದು, ಇರಾನ್ ಆಗಿರ್ಬೋದು, ಪ್ರಮುಖವಾದಂತಹ ನಗರಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ. ಆದರೆ ಆ ಪ್ರಮುಖವಾದಂತಹ ನಗರಗಳಲ್ಲಿ ಜನಜೀವನ ಯಾವ ರೀತಿ ಇರುತ್ತೆ? ನಿಜಕ್ಕೂ ಕೂಡ ಅಲ್ಲಿನ ನಾಗರಿಕರು ತಮ್ಮ ಜೀವನ ಕೈಯಲ್ಲಿಟ್ಕೊಂಡು ಪ್ರತಿ ಕ್ಷಣ ಕೂಡ ಸಾವಿನ ಜೊತೆ ಹೋರಾಟವನ್ನು ಮಾಡ್ತಾ ಇದ್ದಾರೆ.
An Iranian strike deep in the heart of Tel Aviv.
ಬರೀ ಇರಾನ್ ಮತ್ತು ಇಸ್ರೇಲ್ ನಾಗರಿಕರು ಮಾತ್ರ ಇಲ್ಲ, ಇಲ್ಲಿ
For the fifth straight day, the skies above the
ಬೇರೆ ರಾಷ್ಟ್ರದ ನಾಗರಿಕರು ಕೂಡ ಇರುವಂತದ್ದು. ಇನ್ನ ತೀವ್ರಗೊಂಡಂತಹ ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ, ಇಸ್ರೇಲ್ ನಾಗರಿಕರನ್ನ ಗುರಿಯಾಗಿಸಿ ಇರಾನ್ ದಾಳಿ ಮಾಡ್ತಾ ಇರುವಂತದ್ದು. ಇನ್ನ ಮಕ್ಕಳ ಕೇಂದ್ರದ ಮೇಲೆಗೆ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ದಾಳಿ ಮಾಡ್ತಾ ಇದೆ ಇರಾನ್. ದಕ್ಷಿಣ ಇಸ್ರೇಲ್ನ ಮಕ್ಕಳ ಕೇಂದ್ರದ ಮೇಲೆ ಅಟ್ಯಾಕ್ ಮಾಡಿರುವಂತದ್ದು. ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ, ಇರಾನ್ ದಾಳಿಗೆ ಈಗಾಗಲೇ ನಾಗರಿಕರು, ಮಕ್ಕಳು ಇಬ್ಬರು ಕೂಡ ತತ್ತರಿಸಿ ಹೋಗಿರುವಂತದ್ದು. ಕ್ಷಣ ಕ್ಷಣಕ್ಕೂ ಕೂಡ ಸಂಘರ್ಷ ಜಾಸ್ತಿ ಆಗ್ತಾ ಇದೆ, ಸಂಘರ್ಷ ಉಲ್ಬಣವಾಗ್ತಾ ಇದೆ. ಆದ್ರೆ ಇರಾನ್ ಯಾವ ರೀತಿ ದಾಳಿಯನ್ನ ನಡೆಸ್ತಾ ಇದೆ ಅಂದ್ರೆ ಮಾನವೀಯತೆಯೇ ಇಲ್ಲದೆ ಇರೋ ರೀತಿಯಲ್ಲಿ ದಾಳಿಯನ್ನ ನಡೆಸ್ತಾ ಇರುವಂತದ್ದು. ಇನ್ನ ದಕ್ಷಿಣ ಇಸ್ರೇಲ್ನಲ್ಲಿರುವಂತಹ ಮಕ್ಕಳ ಕೇಂದ್ರದ ಮೇಲೆ ದಾಳಿಯನ್ನ ನಡೆಸ್ತಾ ಇದೆ. ಇರಾನ್ ದಾಳಿಗೆ ನಾಗರಿಕರು, ಮಕ್ಕಳು ಕೂಡ ತತ್ತರಿಸಿ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ, ಯುದ್ಧ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರುವಂತಹ ಪುಟ್ ಪುಟ್ ಮಕ್ಕಳು, ಆದ್ರೆ ಆ ಮಕ್ಕಳ ಮೇಲೂ ಕೂಡ ದಾಳಿಯನ್ನು ನಡೆಸ್ತಾ ಇರುವಂತದ್ದು ಇರಾನ್. ಹೀಗಾಗಿ ಇರಾನ್ ಅರಬ್ ಕಂಟ್ರಿಗಳ ಒಂದು ಬೆಂಬಲವನ್ನ ಪಡೆದ್ರೂ ಕೂಡ G7 ರಾಷ್ಟ್ರಗಳು, ಭಾರತ ಸೇರಿದಂತೆ G7 ರಾಷ್ಟ್ರಗಳು ಯಾವುದೂ ಕೂಡ ಇರಾನ್ನನ್ನ ಒಪ್ಕೊಳ್ಳೋಕೆ ತಯಾರಿಲ್ಲ, ಬೆಂಬಲಿಸ್ತಾ ಇಲ್ಲ. ಯಾಕಂದ್ರೆ ಸಾವು ನೋವುಗಳು ಜಾಸ್ತಿ ಆಗ್ತಾ ಇದೆ. ಇಸ್ರೇಲ್ ಮೇಲೆ ತನ್ನ ವಾರನ್ನ ಮುಂದುವರಿಸ್ತಾ ಇರುವಂತದ್ದು, ಸಂಘರ್ಷವನ್ನ ಮುಂದುವರಿಸ್ತಾ ಇರುವಂತದ್ದು. ನೋಡಿ, ಮಕ್ಕಳ ಕೇಂದ್ರ ಅಂದ್ರೆ ಮಕ್ಳಿರ್ತಾರ್ರಿ, ಚಿಕ್ಕ ಪುಟ್ಟ ಮಕ್ಕಳು, ಆ ಮಕ್ಕಳ ಕೇಂದ್ರದ ಮೇಲೆ ದಾಳಿಯನ್ನ ಮಾಡಿರುವಂತದ್ದು. ಮಾನವೀಯತೆಯೇ ಇಲ್ಲದೆ ಇರುವ ಹಾಗೆ ತನ್ನ ಸಂಘರ್ಷವನ್ನ ಮುಂದುವರಿಸ್ತಾ ಇದೆ ಇರಾನ್. ಇನ್ನ ಕ್ಷಣ ಕ್ಷಣಕ್ಕೂ ಕೂಡ ಜೋರಾಗ್ತಾ ಇದೆ ಇರಾನ್ ಮತ್ತು ಇಸ್ರೇಲ್ ಸಂಘರ್ಷ. ಯುದ್ಧ ಪೀಡಿತ ಭೂಮಿಯಿಂದ ಭಾರತೀಯರು ಈಗಾಗಲೇ ವಾಪಸ್ ಆಗ್ತಾ ಇರುವಂತದ್ದು. ಅದರ ಜೊತೆಗೆ ಟೆಹರಾನ್ ಸೇರಿದಂತೆ ಹಲವು ವಾಯು ಪ್ರದೇಶಗಳ ಮೇಲೆ ದಾಳಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ಕ್ಷಿಪಣಿ ರಾಡಾರ್ ಕ್ಯಾಂಪ್ ಗುರಿಯಾಗಿಸಿ ಇನ್ನ ಇಸ್ರೇಲ್ IDF ದಾಳಿಯನ್ನ ಕೂಡ ನಡೆಸಿದೆ. ಫೈಟರ್ ಜೆಟ್ನಿಂದ ದಾಳಿಯನ್ನ ಮಾಡ್ತಾ ಇದೆ ಇಸ್ರೇಲ್ ಸೇನೆ. ಇರಾನ್ನಿಂದ ಬಂದಂತಹ ಕ್ಷಿಪಣಿಗಳನ್ನ ಹೊಡೆದುರುಳಿಸ್ತಾ ಇದೆ. ಆದ್ರೂ ಕೂಡ ಇರಾನ್ ಹಾಗೆ ಇಸ್ರೇಲ್ ನಡುವಿನ ಈ ಒಂದು ಉದ್ವಿಗ್ನವಾದಂತಹ ಪರಿಸ್ಥಿತಿ ಮುಂದುವರಿಯುತ್ತಾ ಇರುವಂತದ್ದು. ಇನ್ನ ಟೆಹರಾನ್ ಸೇರಿದಂತೆ ಹಲವು ಪ್ರದೇಶಗಳ ಮೇಲೆ ದಾಳಿ ಕೂಡ ಆಗ್ತಾ ಇದೆ.
ಫೈಟರ್ ಜೆಟ್ನಿಂದ ದಾಳಿಯನ್ನ ಮಾಡ್ತಾ ಇದೆ ಇಸ್ರೇಲ್ ಸೇನೆ. ನೋಡಿ, ದಾಳಿ ಪ್ರತಿದಾಳಿ ಎರಡೂ ಕೂಡ ಇಲ್ಲಿ ಆಗ್ತಾ ಇರುವಂತದ್ದು. ಇನ್ನ ಇಸ್ರೇಲ್ನ ಬೆನ್ನಟ್ಟಿದೆ, ಇಸ್ರೇಲ್ನ ಜೆಟ್ ಧ್ವಂಸ ಮಾಡಿದೆ ಇರಾನ್ ಒಂದು ಕಡೆ, ಇನ್ನ ಇರಾನ್ನ ಜೆಟ್ಗಳನ್ನ ಇಸ್ರೇಲ್ ಕೂಡ ಧ್ವಂಸ ಮಾಡ್ತಾ ಇರುವಂತದ್ದು. ಒಂದು ಕಡೆ ಮಕ್ಕಳು ನಾಗರಿಕರು ಎನ್ನದೇ ಟಾರ್ಗೆಟ್ ಮಾಡ್ತಾ ಇರುವಂತದ್ದು, ಇನ್ನೊಂದು ಕಡೆ ಎಲ್ಲಿ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡ್ತಾ ಇದ್ದಾರೋ ಆ ಶಸ್ತ್ರಾಸ್ತ್ರಗಳ ಮೇಲೆ ದಾಳಿಯನ್ನು ಮಾಡ್ತಾ ಇರುವಂತದ್ದು. ಫೈಟರ್ ಜೆಟ್ನಿಂದ ಅಟ್ಯಾಕ್ ಮಾಡ್ತಾ ಇರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಟಾರ್ಗೆಟ್ ಯಾವ ರೀತಿ ಫಿಕ್ಸ್ ಮಾಡಲಾಗುತ್ತೆ, ಆ ಟಾರ್ಗೆಟ್ನಿಂದ ಎಷ್ಟು ಸಾವು ನೋವುಗಳಾಗ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಆಸ್ಪತ್ರೆ ಮೇಲೆ ಸಾವಿರಾರು ರೋಗಿಗಳು ಇರುವಂತಹ ಆಸ್ಪತ್ರೆಯ ಮೇಲೆ ದಾಳಿಯನ್ನು ಮಾಡ್ತಾ ಇದ್ರು. ಇನ್ನ ಇವಾಗ ಮಕ್ಕಳ ಕೇಂದ್ರದ ಮೇಲೆ ಕೂಡ ದಾಳಿಯನ್ನು ಮಾಡಿರುವಂತದ್ದು. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.